ನಮ್ಮ ಈ Halli Kiddi ಚಾನೆಲ್ನಲ್ಲಿ ಬರುವಂತ ಪ್ರತಿ ಒಂದು ಕತೆಗಳು ಕೇವಲ ಕಾಲ್ಪನಿಕ.
ಈ ಕತೆಗಳು ಹಾಗೂ ಈ ಪಾತ್ರಗಳು ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ ಹಾಗೂ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ. ಗೌಡಪ್ಪ ಮಾವ, ಏನಪ್ಪ ಎಚ್ಚರದಿಯೇ ನಮ್ಮ ಮಕ್ಕೊಂಡ್ಬಿಟ್ಟಿಯ? ಲೇ ನಿನ್ನ ಅವನ ತಿರ್ಕ ಹಡ್ಸಿ ಮಗ ಬಿಡ್ಲೆ ನೀನು. ಏನ್ಲೇ ಅವನ ಎರಡು ಗಾಲಿ ಗಾಡಿನ ನಿನ್ನ ಕೈಯಾಗ ಕೊಟ್ಟನಿ, ಚಕಡಿ ಗಾಡಿ ಓಡಿಸ್ದಂಗ ಓಡ್ಸಾಕತ್ತಿರಲೇ ನಿನ್ನ ಅವನ ನಿನ್ನ ಹಾ ನಿನ್ನ ಹಡ್ಬಿಟ್ಟಿ ಮಗನ. ಹಿಂಗ್ ಗಾಡಿ ಓಡಿಸಿದ್ರ ಮತ್ತೆ ಮೂರ್ ಹೆಂಡ್ರಾದ್ರೂ ಓಡಿ ಹೋಕಾರ, ನಿನ್ನಂದ ನಾಲ್ಕನೇದು ಮಾಡ್ಕೊಂಡ್ರು ಆಕಿನೂ ಓಡಿ ಹೋಕಾಳ. ಈ ಊರಾನ ಮಂದಿ ಅದಾರ ಇವ್ರು ಅವ್ರು ಇವ್ರು. ಆ ನಿನ್ನೆ ಮೊನ್ನೆ ಅಚ್ಚಿ ಮೊನ್ನೆ ಎಷ್ಟು ಕುಡಿದ್ನಿ ಅಂತ ನೆನಪಿರಂಗಿಲ್ಲ ಅವ್ರವ್ರ ನೆನಪು ಹಾರೇ ಬಿಟ್ಟಿರ್ತಾರ. ಅಂತದ್ ಕುತ್ಕೊಂಡು ಆ ಓಡಿ ಹೋದವ್ರನ್ನ ಎದಕ್ ನೆನಪಿಟ್ಕೋಬೇಕು? 1 2 3 ಹೋದ್ವು ಅಂತ ಹೇಳಿ ಮತ್ತ ನಾಲ್ಕನೇದು ಮಾಡ್ಕೊಳ್ಳೋದು ಆಸೆ ಇಟ್ಕೊಂಡು ನಾಲ್ಕು ಅಂತಾನಿ. ಅದಕ್ಕೆ ಇವ ಗೌಡ ದೊಡ್ಡ ಆಶೀರ್ವಾದ ಮಾಡಕ್ ಕುಂತಾನ, ನಾಲ್ಕನೇದು ನಿಂದ್ರಂಗಿಲ್ಲ ಓಡಿ ಹೋಕ್ಕತ್ತಂತ ಹೇಳಿ. ಅಂದ್ರ ಕುಡುದು ಭವಿಷ್ಯ ಹೇಳ್ತಾನ ಏನ ಇವ? ಒಂದ್ ಗಾಡಿಯಲ್ಲಿ ಬರಾಕ್ ಕುಂತತಿ. ಈ ಮಕ್ಕಳು ಯಾಕ ಸರಳ ಇದ್ದಂಗ ಕಾಣಂಗಿಲ್ಲ. ತಡಿ ತಡಿ, ಟೆಸ್ಟ್ ಮಾಡೇ ಬಿಡೋಣ. ಗೌಡಪ್ಪ ಮಾವ, ಇವ ಯಾರೋ ಒಬ್ಬವ ಹುಡುಗ ನಿಂತಂಗ್ ನಿಂತಾನಲ್ಲಿ, ನಮ್ಮೂರವ ಕಂಡಂಗ್ ಕಾಣವಲ್ಲ, ಬೇಲೂರವನ ಇರ್ಬೇಕ. ಬೇಲೂರವ ನಮ್ಮೂರಿಗೆ ಏನ್ ಮಾಡಕ್ ಬಂದಾನಲ್ಲಿ ಅವ? ಹಾ ನಡಿ ಮಾತಾಡ್ಸುನು. ಹೊಲ ಫಲ ಹಿಡಿಯಕ್ ಬಂದಾನ ಏನ ಮನಿ ಪನಿ ಹಿಡಿಯಕ್ ಬಂದಾನ? ನಡಿ ಒಟ್ಟು ಮಾತಾಡ್ಸಿ ತೆಕ್ಕಿಕತ್ತ ಮಾಡಿ ಒಟ್ಟು ವಿಚಾರ ತಕ್ಕೊಳ್ಳೋಣ. ಹಂಗಂತೀಯ ಮಾವ? ಹಂಗಾರ ಏನಾರ ಒಟ್ಟು ಕಮಿಷನ ಹೊಡೇನ? ಹುಚ್ಚುಳೆ ಮಗನ, ನಡಿ ಮೊದಲು ಯಾ ಕೆಲ್ಸಕ್ಕ ನಮ್ಮ ಊರಿಗೆ ಬಂದಾನ ತಿಳ್ಕೊಳ್ಳೋನು, ಆಮೇಲೆ ಕಮಿಷನ್ ಹೊಡೆಯೋದು ವಿಚಾರ ಮಾಡುವಂತಿ. ಹಿಂಗಂದು ಮತ್ತಿವೇನ ಗೌಡಪ್ಪ ತಾನ ಓಟು ಹೊಡೆಯೋದು ಪ್ಲಾನ್ ಮಾಡ್ಯಾನ? ಹಂಗಿತ್ತಂದ್ರ ಮಾಡಿಸ್ ಮಾಡಿಸ್ ಯವ್ವಾರ, ಅದನ್ನ ಕ್ಯಾನ್ಸಲ್ ಮಾಡ್ಸೋದು ನನಗ ಗುರ್ತೈತಿ. ಹಾ ಬರ್ರಿ ಬರ್ರಿ ಮಂಗ್ಯಾನ ಮಕ್ಕಳ, ನಿಮ್ಮ ಮಕ ನೋಡಿದ್ರ ಗುರ್ತಕತಿ ಫುಲ್ ಟೈಟ ಅದಿರಂತ ಹೇಳಿ. ಗೌಡಪ್ಪ ಮಾವ, ಹುಡುಗ ಒಳ್ಳೆ ಗಟ್ಟ ಮಸ್ತ ಅದಾನ, ನಮ್ಮೂರ್ಗೇನಾರ ಕನ್ನೆ ಪನ್ನೆ ನೋಡಕ್ ಬಂದಾನ ಏನ? ನಡಿಲೇ ತಿರ್ಕ ಮಾತಾಡ್ಸಿ ಕೇಳೇ ಬಿಡನು, ಎಲ್ಲಿಂದ ಬಂದಾನ ಎದಕ್ ಬಂದಾನ ಅಂತ. ಗೌಡಪ್ಪ ಮಾವ ಈಗ ಹೇಳಿರ್ತೇನೆ, ಕನ್ನೆ ಪನ್ನೆ ನೋಡಾಕ್ ಬಂದೇನಂದ ಮತ್ತ ನನ್ನ ಅವನ್ನ ಜಜ್ಜಿ ಮಕ ಹೊಡಿತೀನಿ ನಾನು. ಏನ ನೀ ಮಾತ್ರ ಬಿಡಿಸ್ಕೋಬಾರ್ದ, ಇಬ್ಳಾರು ಹೊಡೆದಾಡ ಮುಂದ. ಲೇ ಕುಡುಕ್ ಹಡಿಸಿ ಮಗನ, ಅವ್ ಕನ್ನೆ ನೋಡಾಕ್ ಬಂದ್ರ ನಿಂದೇನ್ ತಿಂಡಿ? ಹಾ ಹೌದ್ ಬಿಡು ಗೌಡಪ್ಪ ಮಾವ, ಕಟ್ಟುಳು ಹೆಂತಿದಾಳ ಮನ್ಯಾಗ. ಹಾ ಮಕ್ಕಳು ಮದ್ವಿ ಮಾಡಿದಿ, ಸ್ವಸ್ತ್ಯಾರ್ ಬಂದಾರ, ಮತ್ತೇನೈತಿ ಇನ್ನೊಬ್ರು ತ್ರಾಸ ನಿನಗ್ಯಾಕ ಗುರ್ತಕತಿ? ತ್ರಾಸ ಏನದು? ಮತ್ತ ಊರನ ಕನ್ಯೆ ಬೇಲೂರರ್ ಮಾಡ್ಕೊಂಡ್ ಮಾಡ್ಕೊಂಡ್ ಹೊಂಟ್ರ ಇದ್ದೂರನ್ನರ್ಗೆ ಕನ್ಯೆ ಕೊಡೋರು ಯಾರ? ನಿನ್ನವನ ನೀನ ತೂಕ ಮಾಡಿದ್ರ 28 ಕಿಲೋ ಇಲ್ಲ, ಮುಕ್ಕಳ್ಯಾಗ ಪೌಷರ್ ರಗತಿಲ್ಲ. ಇಷ್ಟು ಇಟ್ಕೊಂಡ ಹಡ್ಸಿ ಮಗನ ಇದ್ದೂರನವ್ರು ಕಂಡು ಕಂಡು ಹಾಳಬಾವಿಗೆ ಯಾರು ಬೀಳಂಗಿಲ್ಲ. ನೀನ ಬರ್ದಿಟ್ಕೋ, ಈ ಊರನರ ಯಾರು ನಿನಗ ಕನ್ಯೆ ಕೊಡೋದಿಲ್ಲ. ಕೊಟ್ರು ಬೇಲೂರವ್ರು ಮಾತ್ರ ಕೊಡ್ತಾರ. ಗೌಡಪ್ಪ ಮಾವ, ಈ ತಿರ್ಕಪ್ಪನ ಅಷ್ಟ್ ಹಗರ್ ತಗೋಬೇಡ. ಏನ ಬೈಲೊಂಗುಲ್ದವ್ರು ಕನ್ಯೆ ಕೊಡಾಕ ನಾ ನೀ ನಾ ನೀ ಅಂದ್ರ ನಾನೇ ಒಟ್ಟು ನೆಗ್ಲೆಕ್ಟ್ ಮಾಡಿಬಿಟ್ಟೆ. ನೆಗ್ಲೆಕ್ಟ ಅದನ್ನ ಯಾಕೆ ಮಾಡಕ್ ಹೋಗಿದ್ದಿ? ಕೊಡ್ತಾರಂದ್ರ ಸುಮ್ಮನೆ ಮಾಡ್ಕೋಬೇಕಿಲ್ಲ. ಏನ್ ಮಾಡ್ತಿ ಬಿಡು ಗೌಡಪ್ಪ ಮಾವ, ಎಲ್ಲ ವಿಚಾರ ಮಾಡ್ಬೇಕಾಕತಿ. ಮೊದ್ಲ ಗಂಡಸೂರ್ಗಂತ್ರು ಬಸ್ ಫ್ರೀ ಇಲ್ಲ. ಹಾ, ಹೆಣ್ಮಕ್ಳಂಗ ಆಧಾರ್ ಕಾರ್ಡ್ ತೋರ್ಸಿದ್ರ ಫ್ರೀ ಟಿಕೆಟ್ ಇಲ್ಲ. ಇಂಥದ್ ಇಟ್ಕೊಂಡು ಅಷ್ಟು ದೂರ ಅಡ್ಡಾಡಕ ಖರ್ಚು ಭಾಳ ಆಕತಿ. ಅದಕ್ಕ ಬ್ಯಾಡ ತಡಿ, ಒಟ್ಟು ಸಮಯದಾಗ ನೋಡು ನನ್ನ ಅಂತ ಒಟ್ಟು ನೆಗ್ಲೆಕ್ಟ್ ಮಾಡಿಬಿಟ್ಟೆ. ಕುಡಕ್ ಹಡ್ಸಿ ಮಕ್ಳು ಮಾತ್ರ ಎಷ್ಟಿದ್ದಾವ ಇವ್ರು. ಹಾ, ಗಾಡಿ ನೋಡಿದ್ರ ಜಟಕಾ ಗಾಡಿ ಹೊಡೆದಂಗ ಹೊಡ್ಯಾಕ್ ಕುಂತಾರ. ಹೋಪ್ ಹೋಪ್ ಹೋಪ್, ಬ್ರೇಕ್ ಹಚ್ಚಲೇ ಬಡ್ಡಿ ಮಗನ. ಲೇ ಹುಚ್ಚ ಮಂಗ್ಯಾನ ಮಗನ, ಬ್ರೇಕ್ ಹಚ್ಚಾಕ ಗಾಡಿ ಬಿಟ್ಟು ಮ್ಯಾಲ್ ಜಿಗದನ್ ನಾನ. ನೀನ ಹಚ್ಚ. ಕೊಂದಿಲೇ ತಿರ್ಕ, ಕೊಂದಿ ನಿನ್ನ ಅವನ ನೀನ. ಏ ಗೌಡಪ್ಪ ಮಾವ, ತಗೋ ಅದನ್ನ ಬ್ರೇಕ್ ಹೊಡಿ. ಹೊಡದ್ನಿ ಹೊಡದ್ನಿಲೇ ತಿರ್ಕ, ಹೊಡದ್ನಿ. ಏ ಗೌಡಪ್ಪ ಮಾವ, ಯಾಗಳರೇ ಕುಡ್ದಿದಿ? ಹಾ, ತಲಿ ತುಂಬಾ ಶೇರೇನ ತುಂಬೈತ್ ನೋಡ್ ನಿನ್ನ ಅವನ ನೀನ. ಹಾ, ಬ್ರೇಕ್ ಹೊಡಿ ಅಂದ್ರ ಎಕ್ಸಿಲೇಟರ್ ಎದಕ್ ತಿರುವಿದಿ? ಎಕ್ಸಿಲೇಟರ್ ಕೊಟ್ಟೇನಿ, ತೆಗ್ಗಿಗೆ ಬೀಳ್ತಾರ. ಗಾಡಿ ಹಿಡಿದು ಜಗ್ಗಬೇಕ ನಾನ. ತಿರ್ಕ ಹಿಡ್ಕೊರ್ಲಿ, ಕಾಪಾಡ್ಲಿ ಮಾವ. ನಿನ್ನೆಲ್ಲಿ ಹಿಡ್ಕೊಲಿ ಯಪ್ಪ ನಾನು? ನನ್ನ ಗೋಣ ನನ್ನ ಕುತ್ತಿಗೆ ಮೇಲೆ ನಿಲ್ವಲ್ದು, ಏನ ನಿನ್ನ ಹಿಡ್ಕೊಂಡು ಎಲ್ಲಿ ಬರ್ಲಿ? ಮಿಂಡ್ರಿ ಮಗನ, ಸಾಕು ಸ್ವಲ್ಪ ಕುಡಿ ಅಂತ ಎಟ್ಟು ಬುದ್ಧಿ ಮಾತು ಹೇಳಿದ್ರು ಮುಕ್ಕುಳ ಹರೆ ಕುಡೋದಿರಲಿ. ಆ ಕುತ್ತಿಗೆ ಕಿತ್ತು ತಳಗ್ ಬೀಳಂಗ್ ಕುಡಿತಾರನ್ಲಿ ಮನುಷ್ಯರು. ಹೌದು, ಇಷ್ಟು ಇಳಜಾರ ಐತಿಲ್ಲಿ, ನಾ ಯಾಕ ತೆಗ್ನಾಗ ಹೋಗಿ ಬೀಳುವಲ್ಲೆ? ಗಾಡಿ ಅಂತರ್ಲಿ ಹಿಂಗ್ಯಾಕ್ ನಿಂತತಿದ? ತಿರ್ಕಾ, ಏನ್ಲೇ ಇದು? ಒಳಗಿಂದ ಏನ್ ಮಸಲಾನ ತಿಳಿವಲ್ದಲ್ಲ. ಮಾವ, ತೆಗ್ಗಿಗ್ ಬೀಳ್ಲಿಕ್ರ ಚಲೋ ಅಲ್ಲನ. ಅದೆಂತ ಕುಡ್ದಿಯ ಮಾರಯ್ಯ, ತೆಗ್ಗಿಗ್ ಹೋಗಿ ಬೀಳ್ಲಿ ಅಂತ ಬಗಸ್ಕೊಳಕ್ ಕುಂತಿದಿ. ಓ ಪುಣ್ಯಾತ್ಮ, ನಿನ್ನ ಗಾಡಿ ತೆಗ್ನ್ಯಾಗ ಬೀಳ್ತಿತ್ತು, ಜಗ್ಗಿ ಹಿಡ್ಕೊಂಡ ನಿಂತ ನಾನ. ಏನ ತಳಗಿಳಿ, ಗಾಡಿ ಎಳಿ ಹಿಂದ. ಹಾ, ಹಿಂದ ಗಾಡಿ ಹಿಡ್ಕೊಂಡ್ ನಿಂತಾನ ಇವ? ಹೌದಲ್ಲೋ ಮಾರಯ್ಯ, ಅದಕ್ಕ ತೆಗ್ಗಿಗ್ ಬೀಳವಲ್ದು. ನನ್ನ ತಲೆ ಕೆಟ್ಟು ಬಿಟ್ಟತಿ, ಯಾಕೆ ಎಷ್ಟು ಇಳಿಜಾರಿದ್ರು ಗಾಡಿ ತೆಗ್ನ್ಯಾಗ ಹೋಗಿ ಬೀಳವಲ್ದು ಅಂತ. ನಿಂದ ಹಾಳ್ ಪುರಾಣ ಆಮೇಲೆ ಹೇಳುವಂತಿ, ಮೊದ್ಲ ಗಾಡಿ ಹಿಡ್ದ ಎಳಿ. ಅಬ್ಬ, ಕೊಲ್ಲವ್ರು 10 ಮಂದಿ ಇದ್ರು ಕಾಯವ ಒಬ್ಬ ಇರ್ತಾನಂತ ನೋಡು. ಈ ಹುಡುಗನ್ ರೂಪದಾಗ ದೇವ್ರು ಕಾಯಕ ಬಂದಾನ ನಮ್ನ. ಜೋರ್ ಲಗಾಕೆ ಹೈಸ. ಗೌಡ್ರ, ಮುಖದ ಮೇಲೆ ನೋಡಿದ್ರ ಒಂದ್ ಮಾರು ಮೀಸೆ ಐತಿ ನೋಡ್ರಿ, ಬೇಷಂಗ ಕಸು ಹಾಕಿ. ಮಾವ ತೋರಿಸವ್ರಿಗೆ ಗೌಡ್ರ ಗತ್ತ ತೋ ತೋ. ಅದಕ್ಕ ನಾವು ಮಾವ ಒಂದಿಟ್ಟು ಹಾಟ್ ಕುಡಿಪ ಅನ್ನೋದು. ನೀ ನೋಡಿದ್ರ ಏನ್ ಹೆದ್ರಿ ಬರೇ ಕೋಲ್ಡ ತಗೊಂತಿ. ಗೌಡ್ರ, ಆಮೇಲೆ ನಿಮ್ದು ಹವಾ ಗಿವ ತೋರ್ಸುವಂತ್ರಿ. ಈಗ ನಿಮ್ಮ ತೋಳ್ನ್ಯಾಗ ಎಷ್ಟು ಬಲ ಐತಿ ತೋರಿಸ್ರಿ. ಎಲ್ಲಿ ಬಲ ತರ್ತೀಯೋ ಯಪ್ಪ.
ಇವತ್ತು ಹೊಟ್ಟಿ ಎಲ್ಲಿ ಹಸದು ಹಾವಾಗಿ ಯವ್ವ, ಯಾವಾಗ ಅಡಿಗೆ ಮಾಡಿ ಯಾವಾಗ ಉಂತೇವೆ ಅನ್ನಂಗಾಗಿತ್ತು ನೋಡು. ಹ್ಞೂನ್ವ ಯವ್ವ, ಒಂದೊಂದ್ ದಿನ ಈ ಅತ್ತಿ ಗಂಡ ಎರಡು ಕೂಡಿ ಯವ್ವ ಮನ್ಯಾಗಿರೋ ಸಸ್ತ್ಯಾರ್ನ ಹೆಂಡ್ರನ್ನ ನೋಡು ಕೂಳ್ಗೇಡು ನೀರ್ಗೇಡು ಮಾಡ್ತಾವು. ಕರೇನವ ಯವ್ವ, ತಣ್ಣಗಾಗತ್ಲೆ ತಿಂದ ಕುಂದ್ರಬೇಕು ನಾವು ಶಾಣ್ಯರಾದ್ರ. ಹ್ಞೂನ್ರಿ ಲಕ್ಷ್ಮೀ ಅಕ್ಕ, ನಮ್ದಕ್ಕ ನೋಡ್ರಿ ಏನ್ ಹುಚ್ಚಿಗಾದೇನಿ ಮಾಡೇನಿ. ಮತ್ತೆ ನಾನ ಸ್ವಲ್ಪ ತೆಗೆದಿಟ್ಕೊಳ್ಳೋದು ದ್ಯಾಸಕ್ಕಿಲ್ಲ ನೋಡ್ರಿ. ಮತ್ತೆ ಅಂತದ ದ್ಯಾಸಕ್ ಬರಂಗಿಲ್ಲ ಬಿಡ ಯವ್ವ ಪಾತವ್ವ. ಇವ ಅತ್ತಿಗಳು ಇಟ್ಟು ಮನಸ್ನ್ಯಾಗ ಮಾಡ್ತಾವ. ನಮಗ ಯಾಕೋ ಭಾವದ್ಲೆ ಇರ್ತೇವಲ್ಲ, ತಲೆಯಾಗಿರಂಗಿಲ್ಲ, ತೆಗೆದಿಟ್ಕೋಬೇಕು ನಮಗ ಬೇಕು ಅನ್ನೋದು. ಹ್ಞೂ, ನಾನಿನ ತಣ್ಣಗ್ ಹೋಗಿ ಒಂದ್ ಡಬ್ಬ್ಯಾಗ ಹಾಕಿ ಉಪ್ಪಿಟ್ಟು ತೆಗೆದಿಟ್ಟಿದ್ರೆ ಶಾಣಕ್ಕೆ ಕಿದ್ನ್ಯಾನ ಏನ ಎರಡು ಎಗ್ಳಾಗಿ ತಿಂದು ನೋಡ. ಮನ್ಯಾಗ ನಾವು ಬೇಕಿದೆ ಅನ್ನೋದು ಒಟ್ಟು ತಲೆಯಾಗ ಬುದ್ಧಿ ಬೇಡ. ಅವ್ರದಕ್ಕ ತಲೆಯಾಗ ಬುದ್ಧಿಗ ಇದ್ರ ನಮ್ ಜೀವನ ಯಾಕೆ ಹಿಂಗಿರ್ತಿತ್ತು? ದಸೈವ ಎಲ್ಲ ಸಾಮಾನು ಹೊಂಚಿದ್ರೆ ಬರ್ಬಾ, ಹಂಚಿಟ್ಟೇವೆಲ್ಲ ಬಾ, ಆಚಾರ ಹರ್ಕೊಂತ ಕುಂದ್ರ ಬಾ ತುದಿಗಟ್ಟಿಗೆ. ಲಕ್ಷ್ಮವ್ವ, ಗೌಡಪ್ಪ ಎಲ್ಲಿ ಹೋಗ್ಯಾನ? ಎಲ್ಲಿ ಹೋಗ್ಯಾನ ಯಾರಿಗ್ ಗೊತ್ತು? ನನಗೇನ ಹೇಳಿ ಕೇಳಿ ಹೊಕ್ಕ ನಾನು? ಅಯ್ಯೋ, ಅವ ಹೇಳಿ ಕೇಳಿ ಹೋಗ್ಲಿಕ್ಕ ಅವನ ಮುಂದಕ್ಕ ಕೈ ಬಿಡ್ಬೇಕಲ್ಲ ನೀನು. ಎಲ್ಲ ಹೇಳಿ ಕೇಳಿ ಹೋಗೋದ. ನೋಡ್ಲೇ ರೇಣಿ, ಈಗ ಹೆಂಗ ಕಿವಿ ಕೇಳ್ತಿಕ್ಕಿವಿ? ಹಾ, ಈಗ ನಾ ಏನಾರ ಕೇಳೋದಿರ್ತತಲ್ಲ, ಏನಂತ ಏನವ ಕೇಳವಲ್ದು ಅಂತಿರ್ತಾಳ ನೋಡು. ನಾಟಕನ ಏನ ಗತ್ತ ಇದ? ಅದ ಅತ್ಯಾರ್ದ ಗತ್ತದ, ಅದು ಎಲ್ಲಾರ್ಗಿ ಬರೋದಲ್ ತಗೋ. ಅಲ್ಲಲೇ ಲಕ್ಷ್ಮವ್ವ, ಕಂಡಾಪಟ್ಟಿ ಹೊತ್ತಾಗಕ್ ಬಂತು ಹುಡುಗ ಹೋಗಿ. ಅಲ್ಲ ನೋಡು, ಊಟದ ಹೊತ್ತು ಮಿಕ್ಕಾಕತ್ತ. ಮುಂಜಾನೆ ಒಂದ ಚಮಚ ಉಪ್ಪಿಟ್ಟು ತಿಂದು ಹೋದವ ಇನ್ನೂ ಬಂದಿಲ್ಲ. ಮಗಂದ ನೋಡು ಕಳ್ಳು ಎಳೆ ಕುಂತತಿ. ನನಗ ಒಂದ್ ತಟ್ಟೆಗೆ ಉಪ್ಪಿಟ್ಟಿಟ್ಟಿಲ್ಲ. ಉಪವಾಸ ನಾಯಿ ಹೆಂಗಿದ್ಯಾ ಅನ್ನೋದು ಆದಿಚಾರ ಇಲ್ಲಿಕ್ಕಿಗೆ. ಹಾ, ಹೆಚ್ಚಿನ ಬಿಡ್ಲಿ. ಹಾ, ಹ್ಞೂ, ಏನ್ ಅನ್ನವಲ್ಲ, ಸುಮ್ಮನೆ ಕುಂತಿದಿ. ನೋಡ್ರಿ ನಾವ್ ಏನ ನಾ ಏನ್ರ ಹೇಳ್ಬೇಕಂದಿದ್ದೆ ಈಕಿ ಕಿವ್ಯಾಗ ಬೀಳೋದಿಲ್ಲ. ಆಕೆ ಏನ್ರ ಕೇಳ್ಬೇಕಂತಿರ್ತಾಳ, ಅದಾಟ ಬೀಳ್ತತಿ. ಹಾ,
ಲಕ್ಷ್ಮಕ್ಕ,
ಈ ಹುಚ್ಚ ಯಾಕ ಬಂದ ನಮ್ಮ ಮನಿಗೆ? ಏನಪಾ ಹುಚ್ಚಯ್ಯ?
ಮತ್ತ ಐತಿಲ್ಲ, ನಿನಗ ಒಂದು ವಿಷಯ ಹೇಳೋದಿತ್ತ, ಅದಕ್ಕ ಬಂದಿದ್ನಿ.
ವಿಷಯ ಏನದು?
ಹೋಗ್ಬೇ ರೇಣಕ್ಕ, ನಿನಗೇನ ನಾ ಹೇಳೋದಿಲ್ಲ ತಗಿ, ನಾನು ಲಕ್ಷ್ಮಕ್ಕ ಅಷ್ಟ ಹೇಳವ ನೋಡು.
ಲಕ್ಷ್ಮೀ ನಿಮ್ದಕ್ಕ ಅಷ್ಟ ಹೇಳ್ತಾನಂತ್ರಿ. ಏನೈತ್ರಿ ಅಂತದ ವಿಷಯದ? ಏನೈತನವ ಹುಚ್ಚಬಾಡೆ ಇದ್ದಂಗ ಐತಿದ ಹುಚ್ಚಲೊಟ್ಟೆ. ಏನ್ ಹೇಳ್ತತೆ ಏನ? ಏನಪಾ ಹುಚ್ಚಯ್ಯ, ಹುಚ್ಚಪ್ಪಿವ ನೀವ್ ಯಾಕೆ ಬಂದ ಮನಿಗೆ?
ಮತ್ತ ಲಕ್ಷ್ಮಕ್ಕ, ಮತ್ತ ಐತಿಲ್ಲ, ನಿಮ್ಮ ಗೌಡ್ರು
ನಮ್ ಗೌಡ್ರು ಏನ್ ಮಾಡ್ಯಾರ? ನಮ್ ಗೌಡ್ರು
ಏನ್ ಮಾಡ್ತಾರ? ನನಗೆ ಯಾರು ಏನ್ ಮಾಡಕ್ಕಾಗೋದಿಲ್ಲ. ಮತ್ತ ಅವ್ರಿಗೆ ಅವ್ರು ಏನೇನೇ ಮಾಡ್ಕೊಂಡಾರ.
ಅವ್ರಿಗೆ ಅವ್ರು ಏನೇನ ಮಾಡ್ಕೊಂಡಾರ ಅಂದ್ರ ಅವ್ರದಕ್ಕ ಅವ್ರ ಏನ್ ಮಾಡ್ಕೊಂತಾರ? ಏನ್ ಹೇಳ ಹುಚ್ಚಯ್ಯ, ಏನಾಗೈತಿ ಗೌಡ್ರಿಗೆ?
ಹೋಗ ಯಾವ ರೇಣಕ್ಕ, ಸುಮ್ಕೊಂಡ್ರ ನೀನ, ನಾ ಯಾರಿಗೆ ಹೇಳಂಗಿಲ್ಲ ಈ ಸಯ, ಲಕ್ಷ್ಮಕ್ಕ ಅಷ್ಟ ಹೇಳವ.
ಇದ್ರ ಪಿಡುಗಾಯ್ಲಿ ಎಲ್ಲಾರ್ಗಿ ಊರ್ ಮಂದಿ ಕೇಳಂಗ ಹೇಳಕುಂತಾನ, ಮತ್ತ ಲಕ್ಷ್ಮಕ್ಕೋಗಷ್ಟ ಹೇಳವ ಅಂತ ಊರ್ ದಿಮಾಕ ಮಾಡ್ತಾನ. ಇವ್ರು ಹುಚ್ಚಬಾಡೆ. ಹೇಳಪ್ಪ ಹುಚ್ಚಯ್ಯ, ಏನಾತ ನಮ್ ಗೌಡ? ಏನ್ ಮಾಡ್ಯಾನ?
ಮತ್ತ ನಿಮ್ಮ ಗೌಡ ಐತಲ್ಲ, ಗಾಡಿ ತಗೊಂಡು ಬರಾಕತ್ತಾನ. ಮತ್ತ ಬರ ಮುಂದ ತ್ಯಾಗ್ನ್ಯಾಗ ಗಾಡಿ ಹಾಕೊಂಡು ಬಿದ್ದು ಬಿಟ್ಟನ.
ತೆಗ್ನ್ಯಾಗ ಗಾಡಿ ಮ್ಯಾಗ ಬಿದ್ದಾನ? ತೆಗ್ನ್ಯಾಗ ಗಾಡಿ ಹಾಕೊಂಡ್ ಬಿದ್ದಾರ?
ಬೇ ಸುಮ್ ಕುಂದ್ರ ರೇಣಕ್ಕ, ಏಸ ಏನ ಲಕ್ಷ್ಮಕ್ಕ ಕಷ್ಟ ಹೇಳ್ತಾನ, ನಾನು ಯಾರಿಗೆ ಹೇಳೋಂಗಿಲ್ಲ.
ಅಯ್ಯದ್ರ ಹುಚ್ಚು ತಲ್ಯಾಗ ಹುಳಿ ಹಿಂಡ್ಲಿ. ಹುಚ್ಚಯ್ಯ, ಎಲ್ಲಿ ಬಿದ್ದಾರ ಯಪ್ಪ?
ಹೊಳ್ಳ ಹರ್ದತಲ್ಲ ಬಿರಿಜ್ ಬುಡ್ಕ ಬಿದ್ದಾನ, ಏನ್ ನೋಡಂಗಿಲ್ಲ.
ಅಯ್ಯಯ್ಯೋ, ಹೆಂಗ್ ಬಿದ್ನ ಯಪ್ಪ? ಯಾರು ಕೆಡವಿದ್ರ?
ಫಸ್ಟ್ ಗೌಡ್ರು ಬಿದ್ದಾರ, ಗೌಡ್ರ ಮೇಲೆ ಗಾಡಿ ಬಿದ್ದತಿ, ಗಾಡಿ ಮ್ಯಾಗ ತಿರುಕ್ ಬಿದ್ದಾನ.
ಏ ಲಕ್ಷ್ಮವ್ವ, ಹಂಗ್ಯಾಕದ ಮಸಡಿ? ಒಮ್ಮಿಂದ ಮಿಕ್ಲೆ ಸಗಣಿ ಕಡಿಗೆ ಮಾಡಿಯಲ್ಲ. ವಾ, ಈ ಕಿವುಡಿ ನನ್ನ ತಲೆ ತಿಂದು ಮೊಸರು ಕಡಿಗೆ ಮಾಡ್ತಾಳೋ ಯಪ್ಪ. ಜಯ ಗೌಡ್ರಿಗೆ ಬಾ ಪೆಟ್ಟಾಗೈತನ ಯಪ್ಪ.
ಏನ್ ಕೇಳ್ತೀಯ ಲಕ್ಷ್ಮಕ್ಕ, ಏನೇನ್ ಉಳ್ದಿಲ್ಲ ನೋಡ್ವಾ, ಎಲ್ಲ ಖಾಲಿ.
ಖಾಲಿ ಯಪ್ಪ, ಇದೇನ್ ಸುದ್ದಿ ತಂದೆ ಯಪ್ಪ ನನಗೆ ಕೂತ ಹಿಂಗ್ಯಾಕಾತೋ ಯಪ್ಪ? ಏನೇನ ಹೇಳಕತ್ತಾನಲ್ಲ ಲಕ್ಷ್ಮಕ್ಕ, ಕರಿ ಆತನ ನೀವ? ಅರೇ ಲಕ್ಷ್ಮೀ ದೋಕ, ಅಲ್ಲಿ ಹೋಗಿ ನೋಡೋಣ ಬರ್ರಿ. ಮತ್ತ ಇವು ಚಂದ ಮಾತು ಯಾವ್ದಕ್ಕೆ ಕೇಳ್ತೀರಿ? ಏನಾಗೈತಿ? ಹಾ, ನನಗೆ ಕೊಟ್ಟ ಹೇಳ್ತೀನಿ ಏನ? ಎತ್ತಿ, ನಿನ್ನ ಮಗ ಗಾಡಿ ಹಾಕೊಂಡ ಹಳ್ಳದ ತೆಗ್ನಾಗ ಬಿದ್ದಾನಂತ. ಹಾ, ನಮ್ ಗೌಡಪ್ಪ ತೆಗ್ನಾಗ ಬಿದ್ದಾನಂತ. ಓ ನಾ ಎತ್ತಿ, ಅದ ಸುದ್ದಿ ಹೇಳಕತ್ತಾನವ ಹುಚ್ಚಯ್ಯ. ದನ್ಲಾ ಹುಚ್ಚಯ್ಯ, ಅಯ್ಯಯ್ಯೋ, ನನ್ನ ಮಗ ಏನಾತೋ ಯಪ್ಪ? ಯಾಕೆ ತೆಗ್ನಾಗ ಬಿದ್ನ ಯಪ್ಪ?
ಶಾಂತಮ್ಮ, ಮತ್ತೇನ್ವಿ, ನಿನ್ನ ಮಗ ಯಾಗಳ ಹರಿಯಂಗ ಕುಡ್ದಾನ ಏನ? ಬೇರೇಕ ಹಾಕಾಕ್ ಹೋಗಿ ಎಕ್ಸೆಲೇಟರ್ ಹಾಕಿಬಿಟ್ಟಾನ. ಮತ್ತೇನಕತಿ, ಗಾಡಿ ಅವನು ತಗೊಂಡು ತೆಗ್ನ್ಯಾಗ ಹೋಗಿ ಅವ ಬಿದ್ದಾನ, ಅವನ ಮೇಲೆ ಗಾಡಿ ಬಿದ್ದತಿ, ಗಾಡಿ ಮ್ಯಾಗ ತಿರ್ಕಪ್ಪ ಬಿದ್ದಾನ. ಆತ್ ಬಿಡು, ಮುಗೀತು ನಿನ್ನ ಮಗನ ಕತಿ.
ಯಾಕೆ ಹಿಂಗಾತ ಯವ್ವ ಲಕ್ಷ್ಮಕ್ಕ? ಮದುವೆರ ಆಗಿ ಬಾ ದಿನ ಆಗಿದ್ದಿಲ್ಲ, ಹಿಂಗ್ಯಾಕಾತ ಯವ್ವ? ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಏನೋ ಗೌಡ್ರು ತೆಗ್ನಾಗ ಬಿದ್ದಾರಂತಲ್ಲ, ಕೈ ಕಾಲು ಮುರಿದಾವ ಏನ್ ನೆಟ್ಕದಾವ? ಅವ್ವ, ಸುದ್ದಿ ಕೇಳಿ ಸತ್ನೆ ಬಿದ್ನಿ ಅಂತ ಓಡೆ ಬಂದ್ವಿ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.